ಹಾಯ್, ಎಲ್ಲರಿಗೂ ನಮಸ್ಕಾರ. ಪ್ರೋ ಕಬಡ್ಡಿ ಸೀಸನ್ ಟ್ವೆಲ್ಗಾಗಿ ನಮ್ಮ bengalurubulls ತಂಡ ಇದೀಗ ನಾಲ್ಕು ಜನ ಸ್ಟಾರ್ ಆಟಗಾರರನ್ನು ತಂಡಕ್ಕೆ retaine ಮಾಡಿಕೊಂಡಿದೆ ಅಂತಲೇ ಹೇಳ್ಬೋದು. ಇದೀಗ ನಮ್ಮ bengalurubulls ತಂಡದ ಹೆಡ್ ಕೋಚ್ ಆಗಿರುವಂಥ ಬಿ ಸಿ ರಮೇಶ್ ಸರ್ ಅವರು ಇದೀಗ ನಾಲ್ಕು ಸ್ಟಾರ್ ಆಟಗಾರರನ್ನು retaine ಮಾಡ್ಕೊಂಡಿದ್ದಾರೆ. ಯಾರನ್ನೆಲ್ಲ retaine ಮಾಡ್ಕೊಂಡಿದ್ದಾರೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ಬುಲ್ಸ್ ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ಒಂದೇ ಒಂದು ಲೈಕ್ ಮಾಡಿ ಹೋದರ ಜೊತೆಗೆ bengalurubulls ಎಂದು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈಗಾಗಲೇ pro kabaddi season twelve mini ಆಕ್ಷನ್ಗಾಗಿ ಡೇಟನ್ನು ಅನೌನ್ಸ್ ಮಾಡಲಾಗಿದೆ. ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರು ಅಫಿಷಿಯಲ್ ಆಗಿ ಡೇಟನ್ನು ಅನೌನ್ಸ್ ಮಾಡಿದ್ದಾರೆ. ನಿಮಗೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಅಂದರೆ ಈಗಾಗಲೇ ನಮ್ಮ ಚಾನಲಲ್ಲಿ ವಿಡಿಯೋ ಇದೆ. ಈ ಒಂದು ವಿಡಿಯೋನ ನೀವು ನೋಡಿ ಮಾಹಿತಿಯನ್ನು ಪಡ್ಕೊಳ್ಬೋದು. ಈ ಒಂದು ವಿಡಿಯೋದ ಕೊನೆಯಲ್ಲೂ ಕೂಡ ಆ ಒಂದು ವಿಡಿಯೋನ ಹಾಕಿರ್ತೀನಿ, ಬೇಕು ಅಂದರೆ ಕ್ಲಿಕ್ ಮಾಡಿ ನೋಡ್ಕೊಳ್ಬೋದು. ಇದೀಗ ನಮ್ಮ bengalurubulls ತಂಡ ಮೊಟ್ಟ ಮೊದಲನೇದಾಗಿ retaine ಮಾಡಿಕೊಂಡಿರುವಂಥ ಆಟಗಾರ ಯಾರು ಅಂತ ನೋಡ್ತಾ ಬರೋದಾದರೆ ಪಂಕಜ್. ಕಳೆದ ಸೀಸನ್ನಲ್ಲಿ ಒಂದಿಷ್ಟು ಮ್ಯಾಚ್ಗಳಲ್ಲಿ ಇವರು ನಮ್ಮ bengalurubulls ತಂಡಕ್ಕೆ ಆಡಿದರು. ಒಂದೇ ಒಂದಿಷ್ಟು ರೈಡ್ ಪಾಯಿಂಟ್ಸ್ಗಳನ್ನು ಕೂಡ ಇವರು ಕಲೆ ಹಾಕಿದರು. ಇವರನ್ನು ಮೊದಲನೇದಾಗಿ ನಮ್ಮ bengalurubulls ತಂಡ retaine ಮಾಡಿಕೊಂಡಿದೆ ಅಂತಲೇ ಹೇಳ್ಬೋದು. ಎರಡನೇದಾಗಿ ಮಂಜಿತ್ ಠಾಕೂರ್, ಇವರನ್ನು ನಮ್ಮ bengalurubulls ತಂಡ retaine ಮಾಡಿಕೊಂಡಿದೆ. ಕಳೆದ ಸೀಸನ್ನಲ್ಲಿ ಇವರಿಗೆ ಆಡೋದಕ್ಕೆ ಅವಕಾಶ ಸಿಕ್ಕಿಲ್ಲ. ಈ ವರ್ಷ ಏನಾದರೂ ಅವಕಾಶವನ್ನು ಕೊಡ್ತಾರ ಕಾದು ನೋಡಬೇಕು ಅಂತಲೇ ಹೇಳ್ಬೋದು. ಇನ್ನು ಮೂರನೇ ಆಟಗಾರನಾಗಿ ನಮ್ಮ ಬುಲ್ಸ್ ತಂಡಕ್ಕೆ retaine ಆಗಿರೋದು ಲಕ್ಕಿ ಧನಕರ್. ಇವರನ್ನು ಮತ್ತೆ ನಮ್ಮ bengalurubulls ತಂಡ retaine ಮಾಡ್ಕೊಂಡಿದೆ ಅಂತಲೇ ಹೇಳ್ಬೋದು. ಇವ್ರಿಗೂ ಕೂಡ ಕಳೆದ ಸೀಸನ್ನಲ್ಲಿ ಅವಕಾಶ ಸಿಕ್ಕಿಲ್ಲ. ಈ ವರ್ಷ ಏನಾದರೂ ಕೊಡ್ತಾರ ನೋಡಬೇಕು. ಇನ್ನು ನಾಲ್ಕನೆಯದಾಗಿ ನಮ್ಮ bengalurubulls ತಂಡಕ್ಕೆ retaine ಆಗಿರೋದು ನಮ್ಮ ಕರ್ನಾಟಕದ ಪ್ಲೇಯರ್ ಚಂದ್ರ ನಾಯಕ್ ಅಂತಲೇ ಹೇಳ್ಬೋದು. ಇವರನ್ನು ಆಲ್ರೌಂಡರ್ಗಳ ಲಿಸ್ಟ್ನಲ್ಲಿ ನಮ್ಮ bengalurubulls ತಂಡದ ಹೆಡ್ ಕೋಚ್ ಆಗಿರುವಂಥ ಬಿ ಸಿ ರಮೇಶ್ ಸರ್ ಅವರು ಮತ್ತೆ ನಮ್ಮ ಕರ್ನಾಟಕದ ಪ್ಲೇಯರನ್ನು retaine ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಈ ನಾಲ್ಕು ಜನ ಸ್ಟಾರ್ ಎನ್ ವೈ ಪಿ ಪ್ಲೇಯರ್ಸ್ಗಳು ನಮ್ಮ bengalurubulls ತಂಡಕ್ಕೆ ಮತ್ತೆ retaine ಆಗಿದ್ದಾರೆ. ಇನ್ನು ಸ್ಟಾರ್ ಆಟಗಾರರು ಯಾರೆಲ್ಲ ರಿಲೀಸ್ ಆಗಿದ್ದಾರೆ, ಯಾರೆಲ್ಲ retaine ಆಗಿದ್ದಾರೆ ಎನ್ನುವಂಥ ಮಾಹಿತಿ ಕನ್ಫರ್ಮ್ ಆಗಿ ಸಿಕ್ಕಿಲ್ಲ. ಪ್ರದೀಪ್ ನರ್ವಾಲ್ ಅವರನ್ನು bengalurubulls ತಂಡ ಎಪ್ಪತ್ತೇಳು ಲಕ್ಷ ರೂಪಾಯಿಯನ್ನು ಕೊಟ್ಟು ಮತ್ತೆ ಬುಲ್ಸ್ ತಂಡಕ್ಕೆ retaine ಮಾಡಿಕೊಂಡಿದೆ ಎನ್ನುವಂಥ ಮಾಹಿತಿ ಬಂದಿತ್ತು. ಆದರೆ ಇದನ್ನು ಇನ್ನೂ ಕೂಡ ನಮ್ಮ ಬೆಂಗಳೂರು ಫುಲ್ ಬುಲ್ಸ್ ತಂಡ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ ಅಂತಲೇ ಹೇಳ್ಬೋದು. ಸದ್ಯದಲ್ಲೇ ಇದರ ಬಗ್ಗೆಯೂ ಕೂಡ ಮಾಹಿತಿ ಬರಲಿದೆ. ಯಾರನ್ನೆಲ್ಲ retaine ಮಾಡ್ಕೊಳ್ತಾರೆ, ಯಾರನ್ನೆಲ್ಲ ರಿಲೀಸ್ ಮಾಡ್ತಾರೆ ಎನ್ನುವಂಥ ಮಾಹಿತಿಯನ್ನು ಕೂಡ ನಮ್ಮ bengalurubulls ತಂಡ ನೀಡಲಿದೆ ಅಂತಲೇ ಹೇಳ್ಬೋದು. ಪ್ರೊ ಕಬಡ್ಡಿ ಸೀಸನ್ ಟ್ವೆಲ್ನ ಎಲ್ಲ ಅಪ್ಡೇಟ್ಸ್ಗಳು ನಿಮಗೆ ಬೇಕು ಅಂದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ಬರುವಂಥ ವಿಡಿಯೋದ ಮೇಲೆ ಕ್ಲಿಕ್ ಮಾಡಿ. ಪ್ರೊ ಕಬಡ್ಡಿ ಸೀಸನ್ ಟ್ವೆಲ್ನ ಮಿನಿ ಆಕ್ಷನ್ ಯಾವಾಗ ನಡೆಯುತ್ತೆ ಅನ್ನೋದನ್ನು ನೀವು ಕೂಡ ಮಾಹಿತಿಯನ್ನು ಪಡ್ಕೊಳ್ಳಿ. ಧನ್ಯವಾದ.